ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈ ದಿನ ಗುರು ಬಸವಣ್ಣನವರ ಒಂದು ವಚನವನ್ನು ನಾವು ನೋಡೋಣ. ಉಂಬಾಗ ಇಲ್ಲೆನ್ನ, ಉಡುವಾಗ ಇಲ್ಲೆನ್ನ, ಉಂಬಾಗ ಇಲ್ಲೆನ್ನ, ಉಡುವಾಗ ಇಲ್ಲೆನ್ನ, ಬಂಧುಗಳು ಬಂದಾಗ ಇಲ್ಲೆನ್ನ, ಬಂಧುಗಳು ಬಂದಾಗ ಇಲ್ಲೆನ್ನ, ಲಿಂಗಕ್ಕೆ ಇಲ್ಲೆಂಬ ಜಂಗಮಕ್ಕೆ ಇಲ್ಲೆಂಬ, ಲಿಂಗಕ್ಕೆ ಇಲ್ಲೆಂಬ ಜಂಗಮಕ್ಕೆ ಇಲ್ಲೆಂಬ, ಬಂದ ಪುರಾತರಿಗೆ ಇಲ್ಲೆಂಬ, ಬಂದ ಪುರಾತರಿಗೆ ಇಲ್ಲೆಂಬ, ಸಾವಾಗ ದೇಹವ ದೇಗುಲಕ್ಕೆ ಒಯ್ಯಂಬ, ಸಾವಾಗ ದೇಹವ ದೇಗುಲಕ್ಕೆ ಒಯ್ಯಂಬ, ದೇವರಿಗೆ ಹೆಣ ಬಿಟ್ಟಿ ಹೇಳಿತ್ತೆ ಲಿಂಗದೇವ, ದೇವರಿಗೆ ಹೆಣ ಬಿಟ್ಟಿ ಹೇಳಿತ್ತೆ ಲಿಂಗದೇವ. ಇಲ್ಲಿ ಗುರು ಬಸವಣ್ಣನವರು ಯಾರೇ ಆದರೂ ಸಹಿತ ಕಾಯಕ ಮಾಡಿ ದಾಸೋಹ ಮಾಡಬೇಕು ಅನ್ನುವ ಒಂದು ತತ್ವವನ್ನು ಸಮಾಜಕ್ಕೆ ಕೊಟ್ಟಿದ್ದಾರೆ. ಹಾಗಾದರೆ ಒಬ್ಬ ಇದ್ದಂಥ ವ್ಯಕ್ತಿ ಅನುಕೂಲಗಳು ಇದ್ದವ ಮತ್ತು ಹಾಗೆ ಶ್ರೀಮಂತ ಯಾರೇ ಇದ್ದರೂ ಸಹಿತ ಅಲ್ಲಿ ಏನು ಮಾಡ್ತಾರೆ ಅಂದ್ರೆ, ತಾವು ಗಳಿಸಿದ್ದೇವೆ, ತಾವು ತಿನ್ನಬೇಕು, ತಾವು ಉಣ್ಬೇಕು, ತಾವು ಮಜಾ ಮಾಡಬೇಕು ಅನ್ನುವ ಒಂದು ಭಾವನೆಯಲ್ಲಿ ಅವರು ಇರ್ತಾರೆ. ಅದೇನೇ ಬಂದರೂ ನಾನೇ ಅನುಭವಿಸಬೇಕು, ಮತ್ತೊಂದಕ್ಕೆ ಅದನ್ನು ಸವೆಸಬಾರ್ದು ಅನ್ನುವ ಒಂದು ಭಾವನೆಯಿಂದ ಅವರು ಜೀವನ ಕಳೀತಾ ಇರ್ತಾರೆ. ಯಾಕಂತ ಕೇಳಿದರೆ, ನಾನು ಕಷ್ಟಪಟ್ಟು ದುಡ್ದೀನಿ, ನಾನು ಗಳಿಸೀನಿ, ನಾ ಯಾಕೆ ಮತ್ತೊಂದು ಕೊಡಬೇಕು ಅನ್ನುವಂಥ ಒಂದು ವಿಚಾರ ಅವರಲ್ಲಿ ಇರ್ತೈತಿ. ಅದಕ್ಕೆ ಗುರು ಬಸವಣ್ಣನವರು ಇಲ್ಲಿ ಏನು ಹೇಳ್ತಾರೆ, ಉಂಬಾಗ ಇಲ್ಲನ್ನ, ಉಡುವಾಗ ಇಲ್ಲನ್ನ. ಅಂದರೆ ತಾನು ಗಳಿಸಿದ ನಂತರ ಅಲ್ಲಿ ತನ್ನ ಮನೆಗೆ ಊಟಕ್ಕೆ ಏನೇನು ಬೇಕು, ಮೃಷ್ಟಾನ್ನ ಭೋಜನ ಅಂತ ಏನು ಹೇಳ್ತಾರಲ್ಲ, ಹಾಗೆ ತನಗೆ ಏನೇನು ಬೇಕು, ಹಣ್ಣು ಹಂಪಲ ತರಕಾರಿ ಎಲ್ಲ ಥರದ್ದು ಸಹಿತ ಅಲ್ಲಿ ಯಥೇಚ್ಛವಾಗಿ ತಂದು ಅಲ್ಲಿ ಅಡುಗೆ ಮಾಡಿಕೊಂಡು ಪ್ರಸಾದ ತಯಾರಿ ಮಾಡ್ಕೊಂಡು ಅವ ಊಟ ಮಾಡ್ತಾಯಿರ್ತಾನೆ. ಅದಕ್ಕೆ ಖರ್ಚು ಮಾಡೋದಕ್ಕೆ ಇಲ್ಲ, ಐತಿ ಮಾಡೋಣ ಅಂತ ಮಾಡ್ತಾನವ. ಹಾಗೆ ಉಡುವಾಗ ಇಲ್ಲನ್ನ. ಅದೇ ರೀತಿ ಮುಂದೆ ಊಟ ಆದಮೇಲೆ ಬರೋದು ಬಟ್ಟೆ, ಒಡವೆ, ವಸ್ತ್ರ, ಇವುಗಳೆಲ್ಲ ಏನು ಬರ್ತಾವಲ್ಲ, ಅವು ಸಹಿತ ಒಳ್ಳೊಳ್ಳೆ ಬಟ್ಟೆ ತೊಗೊಳ್ಳೋದು, ದೊಡ್ಡ ದೊಡ್ಡ ರೇಟಿನ ಆ ಬಟ್ಟೆ ತೊಗೊಂಡು ಹಾಕ್ಕೊಳ್ಳೋದು, ಅದನ್ನು ಮತ್ತೊಬ್ಬರ ಮುಂದೆ ತೋರಿಸೋದು, ನಾ ಇಷ್ಟು ರೊಕ್ಕದ ಬಟ್ಟೆ ಕೊಂಡನಿ, ಇಷ್ಟು ರೊಕ್ಕದ ಸೀರೆ ಕೊಂಡನಿ, ಇಷ್ಟು ಬಂಗಾರ ತೊಗೊಂಡೇನಿ, ಇಷ್ಟು ಬೆಳ್ಳಿ ತೊಗೊಂಡೇನಿ ಅಂತ ಹೇಳಿ ಅದನ್ನು ದೊಡ್ಡಸ್ತಿಕೆಗಾಗಿ ತೊಗೊಂಡು ಅದನ್ನು ಏನು ಮಾಡೋದು, ಖರ್ಚು ಮಾಡೋದು. ಅದು ಆ ಸಮಯದಲ್ಲಿ ಸಹಿತಕ್ಕೆ ಆತ ಏನು ಮಾಡ್ತಾನಂದ್ರೆ, ಇಲ್ಲ ನನ್ನ ಹತ್ರ ದುಡ್ಡಿಲ್ಲ ಅಂತ ಹೇಳೋದಿಲ್ಲ, ಅದಕ್ಕೂ ಯಥೇಚ್ಛವಾಗಿ ಆತ ಖರ್ಚು ಮಾಡ್ತಾ ಇರ್ತಾನೆ. ಅದೇ ರೀತಿ ಮುಂದೆ ಏನು ಹೇಳ್ತಾರೋ, ಬಂಧುಗಳು ಬಂದಾಗ ಇಲ್ಲನ್ನ. ಹಾಗೆ ತನ್ನ ಒಂದು ಕಳ್ಳು ಬಳ್ಳಿ ಅಂತ ಏನು ಕರೀತಾರಲ್ಲ, ಹಾಗೆ ಬಂಧುಗಳು ಆಪ್ತರು ಬಂದಾಗ ಅಲ್ಲಿ ಸಹಿತ ಅವ್ರಿಗೆ ಇಲ್ಲ ಅನ್ನೋದು, ಯಥೇಚ್ಛವಾಗಿ ಅಲ್ಲಿ ಅತಿಥಿ ಸತ್ಕಾರವನ್ನು ಮಾಡಿ ತನ್ನ ದೊಡ್ಡಸ್ತಿಕೆನಲ್ಲಿ ಆತ ತೋರ್ಕೊಳ್ತಾ ಇರ್ತಾನೆ. ಅವರು ಬಂದಾಗ ಎಲ್ಲ ಥರದ ಭಕ್ಷ್ಯ ಭೋಜನಗಳನ್ನು ತಯಾರಿ ಮಾಡಿ ಅವ್ರಿಗೆ ಬಡಿಸ್ತಾ ಇರ್ತಾನೆ. ಹಾಗೆ ಆವಾಗೂ ಸಹಿತಕ್ಕೆ ಇಲ್ಲ ನನ್ನ ಕಡೆ ಅನ್ನೋದಿಲ್ಲ. ಆದರೆ ಮುಂದೆ ಏನು ಹೇಳ್ತಾರೆ ಗುರು ಬಸವಣ್ಣನವರು, ಲಿಂಗಕ್ಕೆ ಇಲ್ಲೆಂಬ ಜಂಗಮಕ್ಕೆ ಇಲ್ಲೆಂಬ ಬಂದ ಪುರಾತರಿಗೆ ಇಲ್ಲೆಂಬ. ಅದೇ ರೀತಿ ಒಂದು ಸಮಾಜದಲ್ಲಿ ಏನಾದರೂ ಒಂದು ಸಮಾಜಕ್ಕೆ ಕೆಲಸ ಮಾಡಬೇಕು, ಒಂದು ದೇವರ ಕೆಲಸ ಮಾಡಬೇಕು ಅಂತ ಏನು ಹೇಳ್ತಿರ್ತಾರಲ್ಲ, ಏನಾದರೂ ಒಂದು ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತ ಹೇಳಿ ಅಲ್ಲಿ ಕೇಳೋಕೆ ಬಂದಾಗ ಅಲ್ಲೇ ಇಲ್ಲ ನನ್ನ ಕಡೆಗೆ ಅಂತ, ಏ ನನ್ನ ಹತ್ರ ಎಲ್ಲಿ ದುಡ್ಡು, ನಾನು ಕೊಡೋಕ್ಕಾಗೋದಿಲ್ಲ ಅಂತ ಹೇಳ್ತಾನೆ. ಅದೇ ರೀತಿ ಜಂಗಮಕ್ಕೆ ಇಲ್ಲೆಂಬ, ಅದೇ ರೀತಿ ಯಾರಾದರೂ ಒಂದು ಕಾಣಿಕೆ ಕೇಳೋಕೆ ಬಂದರೆ, ಏನೋ ಒಂದು ಕಾರ್ಯದಲ್ಲಿ ತೊಡಗಿದ್ದೇವೆ ಕೊಡು ಅಂತ ಬಂದಾಗ, ಏ ಇಲ್ಲ ಇಲ್ಲ ನನ್ನ ಕಡೆಗೆ ಏನಿಲ್ಲ, ಕೊಡೋಕ್ಕಾಗೋದಿಲ್ಲ ಅಂತ ಹೇಳ್ತಾನೆ. ಹಾಗೆ ಇಲ್ಲಿ ತನ್ನ ಬಂಧುಗಳಿಗೆ ಸವಿಸ್ತಾನ, ಹೆಂಡರಿಗೆ ಸವಿಸ್ತಾನ, ಮಕ್ಕಳಿಗೆ ಸವಿಸ್ತಾನ, ಬಟ್ಟೆ ಬರಿಗೆ ಸವಿಸ್ತಾನ. ಆದರೆ ಇಲ್ಲಿ ಒಂದು ಸಮಾಜಕ್ಕಾಗಿ ಆತ ಏನನ್ನು ಕೊಡೋದಿಲ್ಲ. ಆದರೆ ಮುಂದೆ ಏನಾಗ್ತತೆ ಅನ್ನೋದನ್ನು ಗುರು ಬಸವಣ್ಣನವರು ಇಲ್ಲಿ ಹೇಳ್ತಾರೆ. ಸಾವಾಗ ದೇಹವ ದೇಗುಲಕ್ಕೆ ಒಯ್ಯೆಂಬ ದೇವರಿಗೆ ಹೆಣ ಬಿಟ್ಟು ಹೇಳಿತ್ತೆ. ಆ ಕೊನೆಯ ಒಂದು ಕ್ಷಣದಲ್ಲಿ ಆತನಿಗೆ ಏನಾಗ್ತತೆ ಅಂದರೆ ಜಾಗೃತಿ ಮೂಡ್ತತಿ. ಯಾವಾಗ ಸಾಯೋ ಟೈಮ್ನಾಗ ಅಲ್ಲಿ ಎಲ್ಲ ಅಂಗಾಂಗಗಳು ನಿಷ್ಕ್ರಿಯಗೊಂಡಿರ್ತಾವೆ, ಆಮೇಲೆ ಯಾವ ಕಾರ್ಯ ನಿರ್ವಹಿಸ್ತಾ ಇರಲ್ಲ. ಕೊನೆಯ ಸಮಯದಲ್ಲಿ ಅದು ಪ್ರಾಣ ಅದೇನು ಟುಕ್ಕು ಟುಕ್ಕು ಅನ್ನಕತ್ತೈತಿ ಅಂತಾರಲ್ಲ, ಹಾಗೆ ಹಿಡಿದು ಬಿಟ್ಟು ಹಿಡಿದು ಬಿಟ್ಟು ಅದು ಪ್ರಾಣ ಇರುವ ಸಮಯದಾಗ ಆತ ಏನು ಮಾಡ್ತಾನಂದ್ರೆ, ಆವಾಗ ಏ ಇಲ್ಲ ನಾನು ದೇವ್ರ ಕೆಲಸಕ್ಕೆ ಕೊಡಲಿಲ್ಲ, ಸಮಾಜಕ್ಕೆ ಕೊಡಲಿಲ್ಲ, ಜಂಗಮರಿಗೆ ಕೊಡಲಿಲ್ಲ, ಇಷ್ಟೆಲ್ಲ ತಪ್ಪು ಮಾಡಿಬಿಟ್ಟೆ ನಾನು ಅಂದ್ಕೊಂಡು ಈಗಾದರೂ ನನ್ನ ದೇಗುಲ ಅಂದರೆ ದೇವಸ್ಥಾನ ಅಥವಾ ಏನೋ ಪೂಜಾ ಮಂಟಪ ಇರ್ತವೆ, ಅಲ್ಲಿ ನನ್ನ ತಗೊಂಡು ಹೋಗ್ರಿ, ಅಲ್ಲಿ ದೇವ್ರ ಹತ್ರ ನನ್ನ ಹೆಣನ ಒಯ್ದು ಅಲ್ಲಿ ಹಾಕಿರಿ, ನಾನೀಗ ಬದಲಾಗಿದ್ದೇನೆ, ನನಗೆ ಆ ದೇವರ ಆಶೀರ್ವಾದ ಬೇಕು, ಕೃಪೆ ಬೇಕು ಅಂಥೇಳಿ ಅಲ್ಲಿ ಆತ ಬಡಬಡಿಸಿರ್ತಾನೆ. ಅಲ್ಲಿವರೆಗೆ ಹೆಂಡ್ತು ಮಕ್ಕಳು ಬಂಧು ಬಾಂಧವ ಅನ್ಕೊಂತ ಇದ್ದವ. ಆವಾಗ ಒಂದು ಅವನಿಗೆ ಸಮಾಜದ ಒಂದು ಜಂಗಮರ ಒಂದು ಹಿರಿಯ ಗುರಿಯರ ಒಂದು ನೆನಪಾಗಿ, ದೇವರ ನೆನಪಾಗಿ ಅಲ್ಲಿ ನನ್ನ ದೇವಸ್ಥಾನಕ್ಕೆ ಒಯ್ಯಿರಿ ಅಂತ ಕೇಳ್ತಾನೆ. ಅಲ್ಲಿ ಕೊನೆಗೆ ಏನು ಹೇಳ್ತಾರೆ ಗುರು ಬಸವಣ್ಣವ್ರು, ಹಾಗಾದರೆ ಇಲ್ಲಿ ನೀನೇನು ಇಲ್ಲಿವರೆಗೆ ಸವಿಸಿದ್ದೀಯಲ್ಲ, ಅವರು ನಿನಗೆ ಯಾರೂ ಆಗಲಿಲ್ಲ, ಆದರೆ ಈಗ ಬಂದು ದೇವರಿಗೆ ನನಗೆ ಕೃಪೆ ಮಾಡು, ನನಗೆ ಆಶೀರ್ವಾದ ಮಾಡು ಅಂತ ಹೇಳಿದ್ರೆ ಆತೇನು ಬಿಟ್ಟು ಹೇಳಿತ್ತೆ ಅಂದ್ರೆ ಅಲ್ಲೇನು ಆತ ಪುಗ್ಸೇಟೆ ನಿನಗೆ ಒಂದು ಕೃಪೆ ಮಾಡ್ತಾನೆ, ನಾನು ಪುಕ್ಕಟೆಯಾಗಿ ನಿನಗೆ ನಾನು ಅದರ ಅನುಗ್ರಹ ಮಾಡ್ತಾನ ನಾವು. ಇಲ್ಲಿವರೆಗೆ ನೀನು ಸಮಾಜಕ್ಕೆ ಸವಿಸಿಲ್ಲ, ಜಂಗಮಕ್ಕೆ ಸವಿಸಿಲ್ಲ, ಹಿರಿಯರು ಗುರಿಯರಿಗೆ ಯಾರಿಗೂ ನಿನ್ನ ಧನವನ್ನು ಸವಿಸಿಲ್ಲ, ಅದಕ್ಕೆ ನಾನು ಯಾಕೆ ನಿನಗೆ ಕೃಪೆ ಮಾಡಲಿ ಪುಕ್ಕಟೆಯಾಗಿ ಅಂಥೇಳಿ ಅಲ್ಲಿ ದೇವರು ಹೇಳ್ತಾನೆ ಅನ್ನೋದನ್ನು ಇಲ್ಲಿ ಗುರು ಬಸವಣ್ಣನವರು ಈ ವಚನದಲ್ಲಿ ಇಲ್ಲಿ ಹೇಳ್ತಿದ್ದಾರೆ. ಅದಕ್ಕೋಸ್ಕರ ಈ ವಚನದ ಒಂದು ಪೂರ್ಣ ಸಾರಾಂಶ ಏನಂತ ನಾವು ತಿಳ್ಕೊಳ್ಳೋದಾದರೆ, ಅಲ್ಲಿ ಗುರು ಬಸವಣ್ಣವರು ಹೇಳುವಾಗ ಅಲ್ಲಿ ಯಾವ ರೀತಿ ನಮ್ಮಲ್ಲಿ ದನ ಕನಕ ದುಡ್ಡು ದವಸ ಧಾನ್ಯ ಏನಿರ್ತದಲ್ಲ ಅದು ಹೆಂಡತಿ ಮಕ್ಕಳು ಬಂಧು ಬಾಂಧವರಿಗೆ ಸವಿಸುವ ಹಾಗೆಯೇ ಇಲ್ಲಿ ಒಂದು ಸಮಾಜಕ್ಕೆ ಒಂದು ಒಳ್ಳೆ ಒಳ್ಳೆ ಏನು ಕಾರ್ಯಗಳು ನಡೀತಾ ಇರ್ತಾವೆ. ಆ ಒಂದು ಸಮಯಕ್ಕೆ ನಮ್ಮಲ್ಲಿರುವಂತಹ ಅಲ್ಲಿ ಲಕ್ಷಾಂತರ ರೂಪಾಯಿ ಇಲ್ಲದೆ ಹೋದರೂ ನಮ್ಮಲ್ಲಿ ಇರುವ ಒಂದು 10 ರೂಪಾಯಿ ಏನಾದರೂ ಅಲ್ಲಿ ಕೊಟ್ಟು ನಾವು ಒಂದು ಸಮಾಜದಿಂದ ನಾವು ಏನು ಬರುವಾಗ ಏನು ತಂದಿರೋದಿಲ್ಲ, ಹೋಗುವಾಗ ಏನು ಒಯ್ಯೋದಿಲ್ಲ, ಆದರೂ ನಾವು ಮಧ್ಯಂತರ ಇಲ್ಲಿ ನಾವು ಏನಾದರೂ ಗಳಿಸಿದ್ದಿದ್ರೆ ಅದು ಒಂದು ಸಮಾಜದಿಂದನೇ ಗಳಿಸಿರ್ತೇವೆ. ಅದಕ್ಕೋಸ್ಕರ ಅದರ ಒಂದಿಷ್ಟು ಭಾಗವನ್ನಾದರೂ ಆ ಸಮಾಜಕ್ಕೆ ಸವಿಸಬೇಕು ಅನ್ನುವಂಥ ಒಂದು ವಿಚಾರವನ್ನು ಇಲ್ಲಿ ಗುರು ಬಸವಣ್ಣನವರು ಹೇಳ್ತಾರೆ. ಹಾಗೆ ತಾನೇ ಹೆಂಡತಿ ಮಕ್ಕಳು ಬಂಧು ಬಳಗಕ್ಕಷ್ಟೇ ಸವಿಸೋದಲ್ಲ, ಈ ಸಮಾಜಕ್ಕೆ ಬಂದು ಈ ಸಮಾಜದಿಂದ ಲಾಭ ಮಾಡಿಕೊಂಡು ಸಮಾಜದ ಋಣದಲ್ಲಿದ್ದಾಗ ಸಮಾಜಕ್ಕೂ ಕೆಲವೊಂದು ಭಾಗವನ್ನು ಸವಿಸಬೇಕು ಅನ್ನೋದನ್ನು ಗುರು ಬಸವಣ್ಣನವರು ಈ ವಚನದಲ್ಲಿ ಹೇಳ್ತಾ ಇದ್ದಾರೆ. ಹಾಗಾದರೆ ನಮಗೂ ಸಹಿತ ಅಂಥ ಒಂದು ಜ್ಞಾನ ನಮಗೆ ಬರಬೇಕು ಅಂದಾಗ ನಾವು ಮತ್ತೆ ವಚನಗಳನ್ನು ಓದಬೇಕಾಗ್ತದೆ. ವಚನಗಳನ್ನು ಓದಿ ಪಚನ ಮಾಡಿಕೊಳ್ಬೇಕು. ಆವಾಗ ಗುರು ಬಸವಣ್ಣನವರು ಹೇಳಿದ ಹಾಗೆ ಹೆಂಡತಿ ಮಕ್ಕಳು ತಂದು ಮನೆ ಮಠ ಬಂಧು ಬಳಗ ಎಲ್ಲ ಆದಮೇಲೆ ಸಮಾಜಕ್ಕೂ ಕೆಲವೊಂದು ಭಾಗವನ್ನು ನಾವು ಸವಿಸುವಂಥ ಒಂದು ಜ್ಞಾನ ನಮಗೆ ಬರ್ತದೆ. ಅದಕ್ಕೋಸ್ಕರ ವಚನಗಳನ್ನು ಓದೋಣ, ಪಚನ ಮಾಡಿಕೊಳ್ಳೋಣ ಅಂತ ಹೇಳುತ್ತಾ ಈ ವಚನಕ್ಕೆ ವಿರಾಮ ಕೊಡ್ತಾ ಇದ್ದೇನೆ. ಶರಣು ಶರಣಾರ್ಥಿ.